ಕಂಡ್ರೆ ರಾಜು ಕಂಡ್ರೆ.
ಮೆಂಬರ್ಸ್ ಮಾತ್ರ.
ಒಂದೇ ಮೆಂಬರ್ಸ್.
ಏನು ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಪುರಸಭೆ ಒಂದು ಮತ್ತೆ ಒಂದು ಹುಳಿಯಾರು ಪಟ್ಟಣ ಪಂಚಾಯಿತಿ ಚುನಾವಣೆಗಳು ಎರಡು ದಿನದಲ್ಲಿ ನಡೆದಿದೆ. ಪುರಸಭಾ ಚಿಕ್ಕನಾಯಕನಹಳ್ಳಿನಲ್ಲಿ ಅವಿರೋಧವಾಗಿ ಇವತ್ತು ಜನತಾದಳ ಮತ್ತೆ ಎಲ್ಲರೂ ಸೇರಿ ನಾವು ಮಾಡಿದ್ದೇವೆ. ಇಲ್ಲಿ ಹುಳಿಯಾರ್ನಲ್ಲಿ ವಿಶೇಷವಾಗಿ ಒಂದು ಹೊಂದಾಣಿಕೆಯಲ್ಲಿ ಎಲ್ಲರೂ ಕೂಡ ನಾವು ಜನಪ್ರತಿನಿಧಿಗಳು ಗೆದ್ದ ಮೇಲೆ ಒಂದು ಪಕ್ಷ ಇರ್ಬೋದು, ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗೋಣ ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಮೂರೂ ಪಕ್ಷದವರು ಒಟ್ಟಾಗಿ ಸೇರಿ ಇವತ್ತು ಈ ಒಂದು ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಅಭ್ಯರ್ಥಿಗಳೆಲ್ಲರೂ ಒಟ್ಟಾಗಿ ಸೇರಿ ಇವತ್ತು ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ಇದೊಂದು ವಿಶೇಷವಾದಂಥ ಒಂದು ದಿನ ಅಂತ ನಾನಾದ್ರೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಅದು ಹೆಮ್ಮೆಯಿಂದ ಹೇಳ್ತೇನೆ. ಯಾಕೆಂದ್ರೆ ಗೆಲ್ಬೇಕಾದ್ರೆ ಗೆಲ್ಬೇಕಾದ್ರೆ ನಮಗೆ ಪಕ್ಷ, ನಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಪಕ್ಷ ಇರಬಾರ್ದು, ನಮ್ಮ ಊರು ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಮೂರು ಪಕ್ಷದ ಸದಸ್ಯರುಗಳು ಒಟ್ಟಾಗಿ ಸೇರಿ ಇವತ್ತು ಈ ಚುನಾವಣೆಯಲ್ಲಿ ಇಬ್ರು ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆನಲ್ಲಿ ಇವತ್ತು ಹದಿನಾರು ವಾರ್ಡಲ್ಲೂ ಕೂಡ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಒಟ್ಟಾಗಿ ಸೇರಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಕೂಡ ಅವರೆಲ್ಲ ಕೂಡ ಚರ್ಚೆ ಮಾಡಿದ್ದಾರೆ. ಆದ್ರಿಂದ ಇವತ್ತು ಹುಳಿಯಾರಿಗೆ ಇದು ಯಾವುದೇ ತಾಲೂಕಿಗಿಲ್ಲ ಕಮ್ಮಿ ಇಲ್ದಂತ ಒಂದು ಗ್ರಾಮ, ಇದು ಪಟ್ಟಣ ಆಗಿರೋದ್ರಿಂದ ಇದಕ್ಕೆ ವಿಶೇಷ ಒತ್ತನ್ನು ಕೊಟ್ಟು ಈ ಸರಿ ಇವತ್ತು ಈಗಾಗಲೇ ನಲವತ್ತೊಂದು ಕೋಟಿ ರೂಪಾಯಿನಲ್ಲಿ ಇವತ್ತು ಕುಡಿಯೋ ನೀರಿನ ಎಲ್ಲ ಪೈಪ್ ಲೈನ್ ಇರ್ಬೋದು, ಓವರ್ ಹೆಡ್ ಟ್ಯಾಂಕು, ಐದೈದು ಲಕ್ಷದ ಎರಡು ಓವರ್ ಹೆಡ್ ಟ್ಯಾಂಕು ಇದೆಲ್ಲ ಕೂಡ ಆಗ್ತಾ ಇದೆ. ಅದಾದ ನಂತರ ಎಲ್ಲ ರಸ್ತೆಗಳನ್ನು ಕೂಡ ಸಿಮೆಂಟ್ ರಸ್ತೆ ಮಾಡ್ತಕ್ಕಂಥದ್ದು ಇದೆಲ್ಲ ಕೂಡ ಚರ್ಚೆಯನ್ನು ನಾವು ಮಾಡ್ಕೊಂಡಿದ್ದೇವೆ. ಖಂಡಿತ ಮೂರೂ ಪಕ್ಷದವರು ಸೇರಿ ಇದನ್ನ ಇಲ್ಲಿ ಅಭಿ ಹುಳಿಯಾರ್ ಪಟ್ಟಣವನ್ನ ಅಭಿವೃದ್ಧಿ ಮಾಡೋಕ್ಕೆ ನಾವೆಲ್ಲರೂ ಕೂಡ ಪಣ ತೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನೀವು ಅವ್ರಿಗೆ ತಿಳಿಸಿ, ಅವ್ರು ನಿಮ್ಗೆ ತಿಳಿಸ್ಲಿ.
ನೀನ್ ಅವ್ರಿಗೆ.
ಕೊಡ್ತೀನಿ.
ಹಾ ಹಾ.